ನಮಸ್ಕಾರ ರೀ ಪಾ ಎಲ್ಲರಿಗೂ. ಈಗ ನಾ ಒಳ್ಳೊಳ್ಳೆ ಕಾರ್ಯ ಮಾಡುವಂಥ ಶಾಸಕರ ಬಗ್ಗೆ ಹೇಳ್ಬೇಕ್ರಲ್ಲ, ಅನೇಕ ಸಾಮಾಜಿಕ ಸ್ಟೋರಿ ಮಾಡೇನು, ಅನೇಕ ಇತಿಹಾಸ ಸಾಮ್ರಾಜ್ಯದ ಬಗ್ಗೆ ಹೇಳೇನು, ಅನೇಕ ರಾಜಕಾರಣಿಗಳು ತಪ್ಪು ಮಾಡಿದಂಥ ಶಾಸಕ ಮಂತ್ರಿಗಳನ್ನ ಎಚ್ಚರಗೊಳಿಸೇನು, ಈ ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೆದ ಏನೇನು ಹಡಗ ನುಂಗ್ಯಾರು, ಹೆಂಗೆ ಕಮಿಷನ್ ತಿಂದಾರು ಅನ್ನೋದು ಸಹಿತ ಹೇಳೇನು. ಹೇಳೋದೇನು ಉಳ್ದಿಲ್ರಲ್ಲ. ಇನ್ನು ಸಾರ್ವಜನಿಕರ ಜೊತೆ ಸವಿನಯದಿಂದ ವಿನಂತಿದಿಂದ ಎಷ್ಟೊಂದು ಸುಖ ದುಃಖ ಅಹವಾಲ ಸ್ವೀಕರಿಸುವಂಥ ಒಂದು ಎರಡು ಮೂರು ಶಾಸಕರ ಬಗ್ಗೆ ಹೇಳ್ತಾನೆ. ಆ ಶಾಸಕರ ಬಗ್ಗೆ ಹೇಳಿದ ತಕ್ಷಣ ನಿಮಗೆ ಗೊತ್ತಾಕೈತಿ. ಇನ್ನು ಉನ್ನಿಳು ಇನ್ನುಳಿದ ಕ್ಷೇತ್ರದಾಗ ಆ ಶಾಸಕರು ಹೆಂಗೆ ಮಾಡಾಕತ್ತಾರ ಅನ್ನೋದು ನೀವು ಆ ಶಾಸಕರಿಗೆ ಎಚ್ಚರಿಕೆ ಗಂಟೆ ಹೊಡಿರಿ ಅಂದಾಗ ಕೇಳ್ತಾರ. ನೋಡ್ರಿ, ಇಲ್ಲೇ ಬೆಳಗಾವಿ ಜಿಲ್ಲೆದಾಗ ಅರಬಾವಿ ಕ್ಷೇತ್ರದ ಶಾಸಕ balachandrra jarkiholi ಏನೇನು ಮಾಡಾಕತ್ತಾನ ನೋಡ್ರಿ. ಶಿಕ್ಷಣ ಕ್ಷೇತ್ರದ ಗಣನೀಯವಾದ ಸಾಧನೆ. ಅನೇಕ ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಮೊರಾರ್ಜಿ ದೇಸಾಯಿ ಶಾಲೆಗಳನ್ನು ಮಾಡಿ karnataka ರಾಜ್ಯದಲ್ಲಿ ಹೆಚ್ಚು ಮೊರಾರ್ಜಿ ಶಾಲೆ ತಂದಂಥ ಏಕೈಕ ಶಾಸಕ ಅಂದ್ರೆ balachandrra jarkiholi. ಯಾಕೆ balachandrra jarkiholi ಬಗ್ಗೆ ಕಾಕಾ ಹೇಳಾಕತ್ತಾನಂದ್ರ, ಯಾವ ಕ್ಷೇತ್ರದ ಶಾಸಕ ತನ್ನ ಮತಕ್ಷೇತ್ರದ ಜನತೆ, ತನ್ನ ಮತಕ್ಷೇತ್ರದ ಮಕ್ಕಳು ಶಿಕ್ಷಣಕ್ಕಾಗಿ ಪರವೂರಿಗೆ ಹೋಗಬಾರದು, ನನ್ನ ಕ್ಷೇತ್ರದಲ್ಲಿಯೇ ಒಂದು ವಸತಿ ಸೌಲಭ್ಯ, ಉಚಿತ ಊಟ, ಉಚಿತ ಬಟ್ಟೆ, ಉಚಿತ ವೈದ್ಯಕೀಯ ಉಪಚಾರದೊಂದಿಗೆ ನನ್ನ ಕ್ಷೇತ್ರದಲ್ಲಿ ಶಿಕ್ಷಣ ಕಲಿಯಬೇಕೆನ್ನುವ ವಿಚಾರವಂತ ಯಾವದಾನ ಅವ ಮಹಾಮಾನವತಾವಾದಿ ಶಾಸಕ. ಅದರಲ್ಲಿ ನಂಬರ್ ಒನ್ ಅಂದ್ರೆ balachandrra jarkiholi. ನೋಡ್ರಿ ಇವತ್ತು ಕಲ್ಲೋಳಿ ನಾಗನೂರ್ ನೋಡ್ರಿ, ಕನಗಾಂವ್ ತವಗಂತಲ್ಲಿ Gokak ಕ್ಷೇತ್ರ ಇದ್ರೂ ಸಹಿತ Gokak ತಾಲೂಕಿಗೆನ ಮಲ್ಲಾಪುರ ಪಿ ಜಿದಿಂದ ಹಿಡಿದ ಎಷ್ಟು ವಸತಿ ಶಾಲೆಗಳನ್ನು ಮಾಡಿ ಇವತ್ತು ಆ ಮಕ್ಕಳು ಇವತ್ತು P S I C P I ಆಗಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗತ್ತಾರ, ಡಿಸ್ಟಿಕ್ ಆಫೀಸರ್ ಆಗತ್ತಾರ, ಬಿ ಸಿ ಎಮ್ ಕಾರ್ಪೊರೇಷನ್ದಾಗ ಹೊಂಟಾರ. ಎಲ್ಲಿ ಕಲ್ತಾರೋ ಗೊತ್ತೈತನ್ರಿ? ಇದು ಅರಬಾವಿ ಕ್ಷೇತ್ರದ ವಸತಿ ಶಾಲ್ಯಾಗ ಕಲ್ತಂಥ ಮಕ್ಕಳು ಪಾರಂಗತ ಆಗತ್ತಾರ್ರಿ. ಹೆಮ್ಮೆ ಅಲ್ರಿ? ಊಟ ಉಚಿತ, ಅರಿವು ಉಚಿತ, ಬಟ್ಟೆ ಉಚಿತ, ಎಲ್ಲ ಉಚಿತ, ಫ್ರೀ, ಯಾವುದೂ ಒಂದು ನಯ ಪೈಸೆ ಇಲ್ಲ. ಮತ್ತೊಂದು ಆದೇಶ ರೀ balachandrra jarkiholi, ದಿಢೀರನೆ ತನ್ನ ಆಪ್ತ ಕಾರ್ಯದರ್ಶಿಗಳನ್ನ ಸಾಲ್ಯಾಗ ಭೇಟಿ ಕೊಡಕ್ಕೆ ಹೇಳ್ತಾರ್ರಿ. ಏನೇನು ಮಾಡತ್ತಾರ ಅನ್ನೋದು ಊಟದ ರುಚಿ ನೋಡಿ ಬಾ ಅಂತಾರೆ. ಇದು ಯಾರಿಗಾರಿ ಗೊತ್ತೈತ್ರಿ? ಯಾರು ರಾಜಕಾರಣದಾಗ ಟೀಕೆ ಮಾಡೋರು ಟೀಕೆ ಮಾಡುವಾಗೂ ಸಹಿತ ಆ ಟೀಕೆ ಮಾತ್ರ ಸಮಂಜಸ ಇರಬೇಕು. ಇದೇ ಕ್ಷೇತ್ರದಲ್ಲಿ ಹುಟ್ಟಿದವನು ನಾನು. ನಾನ ಸ್ವತಃ ಎಷ್ಟೋ ಈ ವಸತಿ ಶಾಲೆಗಳಿಗೆ ಭೇಟಿ ಕೊಟ್ಟಾಗ ನೇರವಾಗಿ ಬಾಯಾಗ ಸಾಂಬಾರು ಮತ್ತು ಕಾಯಿಪಲ್ಯ ಹಾಕಿ ನೋಡಿದ್ರೆ ನಿಮ್ಗೆ ದೊಡ್ಡ ದೊಡ್ಡ ಖಾನಾವಳಿಯಾಗ ಊಟ ಸಿಗ್ತೈತ್ರಿ. ಅಂಥ ಊಟ ಮಾಡಿ ಆ ಮಕ್ಕಳನ್ನ ಪರಿಪಾಲನೆ ಮಾಡಾಕತ್ತಾರ. ಒಂದು ವಾರ್ನಿಂಗ್ ಮಾಡ್ತಾರೆ, ಯಾವ್ದಾರ ಎರಡು ತಿಂಗಳು ಮೂರು ತಿಂಗಳು ಅಧಿಕಾರಿ ಮೀಟಿಂಗ್ದಾಗ ಎಲ್ಲರೇ ಯಾವ್ದಾರ ಊಟ ಉಪಚಾರ ಸಲುವಾಗಿ ವಸತಿ ಸಾಲಾಗಿ ಏನಾರ ಕಂಪ್ಲೇಂಟ್ ಬತ್ತಂದ್ರೆ ಅಲ್ಲಿ ವಾರ್ಡನ್ ಅಲ್ಲಿ ಪ್ರಿನ್ಸಿಪಾಲ್ ನನ್ನ ಕ್ಷೇತ್ರದಿಂದ ಗೆಟ್ ಔಟ್. ಯಾರು ಹೇಳ್ತಾರ್ರಿ? ಶಾಸಕ ಹೇಳ್ತಾನ ಮಹಾಶಯ. ಶಾಸಕ ಹೇಳ್ತಾನಂದ್ರೆ ಬ್ರಹ್ಮಲಿಪಿ. ಯಾವ ಶಾಸಕ ತನ್ನ ಕ್ಷೇತ್ರದ ಒಂದು ಶಿಕ್ಷಣ ಸಲುವಾಗಿ ಇಷ್ಟೊಂದು ಅವಿರತವಾಗಿ ಹೋರಾಟ ಮಾಡ್ತಾನ, ಆ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡುವ ಸಲುವಾಗಿ ಇನ್ನೂ ಅನೇಕ ಕೃಷಿ ವಿಶ್ವವಿದ್ಯಾಲಯ, ಅನೇಕ ಪಶುಸಂಗೋಪನೆ ವಿಶ್ವವಿದ್ಯಾಲಯ, ಅನೇಕ ರೀತಿಯ ಇಂಜಿನಿಯರಿಂಗ್ ಕಾಲೇಜ್ಗಳನ್ನು, ಡಿಪ್ಲೊಮಾ ಟೆಕ್ನಿಕಲ್ I T ಐಗಳನ್ನು ತರುವಂಥ ವಿಚಾರವಂತರಾಗಿ ಅನೇಕ ಮುಖ್ಯಮಂತ್ರಿ ಜೊತೆ ಮಾತಾಡಿದ್ದು ಇನ್ನು ಕೆಲವೇ ದಿನದಾಗ ಬಿಡುಗಡೆ ಆಕ್ಕವ್ರಿ, ನೋಡ್ಕೋತ ಹೋಗ್ರಿ. ಈಗಾಗಲೇ I T ಐಗಳಾಗ್ಯಾವ, ಮತ್ತೊಂದು I T I Ghataprabha ದಾಗ ನಡೆದೈತಿ, ಜಿ ಐ ಟಿ ಪ್ರಾರಂಭ ಆಗೈತಿ, ಅಡ್ಮಿಷನ್ ತೊಗೊಂಡು ಹೊಂಟಾರ. ನಮ್ಮ ಮಕ್ಕಳ ನಮ್ಮ ತಾಲೂಕು ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದು ಅನ್ನೋದು ಒಂದು ಇಚ್ಛಾಶಕ್ತಿ ಶಾಸಕ ಯಾವಾಗ ಇಟ್ಕೋತಾನ, ಅವ ಸಾಯುವರೆಗೆ ಶಾಸಕ ಆಗ್ತಾನ. ಇದು ನಂಬರ್ ಒನ್ ಚಾನಲ್ದ ನಿಶ್ಚಳ ಭವಿಷ್ಯ. ಎಲ್ಲಿ ನೀವು ಜನರ ಮತ್ತು ಮತದಾರರ ಜೊತೆ ಸಂಪರ್ಕನ್ನ ಮರೆತ್ರಿ, ಆಯಾರಾಮ್ ಗಯಾರಾಮ್ ಮಾಡ್ರಿ, ಮತದಾರನ ಆರಿಸಿ ಬಂದ ತಕ್ಷಣ ನಿರ್ಲಕ್ಷ್ಯ ಮಾಡಿ ನೀವು ಐಷಾರಾಮಿ ಜೀವನ ಮಾಡ್ಕೋತ ಅಲ್ಲೇ ರಾಜಧಾನಿಯಾಗ ಉಳಿದ್ರಿ ಅಂದ್ರೆ ಮತದಾರ ಮಾತ್ರ ಸೋಲಿಸ್ತಾನ ಅನ್ನೋದು ಎಲ್ಲ ಶಾಸಕರಿಗೆ ಗೊತ್ತೈತಿ. ಆದರೆ ಈ ಶಾಸಕ ತಿಂಗಳು ಎರಡು ತಿಂಗಳಿಗೆ ಜನರಲ್ ಮೀಟಿಂಗ್, ಅನೇಕ ಗ್ರಾಮಸ್ಥರ ಮೀಟಿಂಗ್, ಪ್ರತಿ ಗ್ರಾಮ ಪಂಚಾಯತಿ ಭೂತ ಮಟ್ಟದ ಮೀಟಿಂಗ್. ಬಿ ಜೆ ಪಿ ಶಾಸಕ ಹೇಳಾಕತ್ತನ್ರಿ, ಬಿ ಜೆ ಪಿ ಭಾರತೀಯ ಜನತಾ ಪಕ್ಷದಾಗಿದ್ದಂಥ balachandrra jarkiholi ಬಗ್ಗೆ ಹೇಳಾಕತ್ತಾನ. ಇನ್ನೂ ನೂರಾರು ಕೋಟಿ ಅಭಿವೃದ್ಧಿ ತಂದು ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡ್ಬೇಕನ್ನೋ ಒಂದು ವಿಚಾರ ಐತಿ. ಹೈಟೆಕ್ ಬಸ್ ಸ್ಟ್ಯಾಂಡ್ಗಳು ಮಾಡೋ ಸಲುವಾಗಿ ಕೊರೋನಾದಿಂದ ಅನುದಾನ ಬರಲಿಲ್ಲ, ಎಷ್ಟು ಯೋಜನೆಗಳಿದ್ದು ಇನ್ನೂ ನೀರಾವರಿ ಸೌಲಭ್ಯ ಒದಗಿಸಿಕೊಟ್ಟು ಇವತ್ತು ನೋಡ್ರಿ, ಎಲ್ಲಿ ನೋಡಿದಲ್ಲಿ ನೀರು ಹೊಂಟೈತಿ. ನೀರಾವರಿ ಆಗಿ ಇವತ್ತು ಯಾವ್ದು ಎಲ್ಲಿ ನೀರಿಲ್ಲ ಅಂತೇಳಿ ಯಾವ್ದು ಹಳ್ಳಿಲ್ಲ. ಕೆಲವು ಹಳ್ಳಿಯಾಗ ಇನ್ನೂ ಕೆಲವು ರಸ್ತೆಗಳು ದುರಸ್ತಿ ಮಾಡೋ ಸಲುವಾಗಿ ಅನುದಾನ ತಂದಾರ. ಕೆಲವು ಕಡೆ ರಸ್ತೆ ಇಲ್ಲ ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸಿರಲ್ಲ, ಅವ್ರಿಗೆ ನಾ ಹೇಳಕತ್ತೀನಿ. ಇದನ್ನು ನೇರವಾಗಿ ನಾ ಶಾಸಕರ ಜೊತೆ ಮಾತಾಡಿದಾಗ ಅನುದಾನ ಬಂದೈತಿ, ಕೊರೋನಾದಾಗ ನಮ್ಗೆ ಮೂರು ವರ್ಷ ಅನುದಾನದ ಭಾಳ ತೊಂದರೆ ಆಯ್ತು, ಈಗ ಅನುದಾನ ಬರಾಕತ್ತೈತಿ. ಇನ್ನು ಸಮರ್ಪಕವಾದ ಗಟ್ಟಿಮುಟ್ಟಾದ ತಾಳಿಕೆ ಬದ್ಧವಾದ ರಸ್ತೆಗಳನ್ನ ನೆತ್ತ ಮಾಡಿಸ್ತಾನಂತ ಹೇಳ್ಯಾರ. ತಿಳ್ಕೋರಿ, ಅವಕಾಶ ಕೊಡ್ಬೇಕು ಶಾಸಕರಿಗೆ. ಯಾವಾಗಲೂ ಶಾಸಕ ಎರಡು ಲಕ್ಷ ಮತದಾರನ ನೋಡ್ಬೇಕಾಕೈತಿ, ಹತ್ತು ಲಕ್ಷ ಜನಸಂಖ್ಯೆ ಇರ್ತೈತಿ. ಈ ಎಲ್ಲ ಕಡೆ ಶಾಸಕೇನು ಮೆಮರಿ ಪವರ್ ಇಟ್ಕೊಳಕೇನು ತಲೆ ಕಂಪ್ಯೂಟರ್ ಅಲ್ಲ. ಯಾವುದೇ ಒಂದು ಟೀಕೆ ಮಾಡುವಾಗ ಯಾವ ಪ್ರಧಾನಮಂತ್ರಿನ ಹಿಡ್ಕೊಂಡು ರಾಷ್ಟ್ರಪತಿ ಹಿಡ್ಕೊಂಡು ಅವ್ರ ಬಳಿ ಇರಂಗಿಲ್ರಿ.
ಏನೋ ಒಂದು ಸ್ವಲ್ಪ ಕಡಿಮೆ ಆಗಿರ್ತೈತಿ. ಅನುದಾನ ಸರಿಯಾಗಿ ಬರಲಿಲ್ಲ ಅಂದ್ರೆ ನಮ್ಮ ಪ್ರೊಸೀಜರ್ ಮತ್ತು ಸಿಸ್ಟಮ್ ಬೇರೆ ಐತ್ರಿ. ಅನುದಾನ ಬಂದ ತಕ್ಷಣ ಇಲ್ಲಿಂದ ಎಸ್ಟಿಮೇಟ್ ಆಗಿ ಎಸ್ಟಿಮೇಟ್ ಆದ ತಕ್ಷಣ ತಾಲೂಕು, ಜಿಲ್ಲಾ, karnataka ರಾಜ್ಯ ಅಲ್ಲಿವರೆಗೆ ವಿಧಾನಸೌಧಕ್ಕೆ ಹೋಗಿ ಎಸ್ಟಿಮೇಟ್ ಅಪ್ರೂವಲ್ ಆಗ್ಬೇಕ್ರಿ. ಇದೊಂದು ಲೆಂತಿ ಪ್ರೊಸೀಜರ್ ಐತಿ. ಅದರ ಸಲುವಾಗಿ ಸದನದಾಗ ಒಂದು ಕೆಲವು ಶಾಸಕರು ಮಾತಾಡಕತ್ತಿದ್ರು, ನಮ್ಮ ಫಂಡನ್ನು ನಮ್ಗೆ ಇಲ್ಲಿ ಖರ್ಚು ಮಾಡುವಂಥ, ಇಲ್ಲೇ ಒಂದು ಇಂಜಿನಿಯರಿಂಗ್ ಒಂದು ವಿಂಗ್ ಮಾಡಿ ಇಲ್ಲೇ ಇತ್ಯರ್ಥ ಮಾಡುವಂಥ ಅಪ್ರೂವಲ್ಗೆ ಅಪ್ರೂವಲ್ ಸಲುವಾಗಿ ಕಳಿಸಬಾರ್ದು ಅನ್ನೋದ ಒಂದು ತೀರ್ಮಾನ ತಗೊಳಕತ್ತಾರ. ಅದರ ಸಲುವಾಗಿ ಇನ್ನು ಬರುವ ದಿನಗಳಲ್ಲಿ ಆ ಸಿಸ್ಟಮು ಆಯ್ತಂದ್ರೆ ತಕ್ಷಣ ಇಲ್ಲಿ ಪರಿಹಾರ ಸಿಗ್ತೈತ್ರಿ. ಇವತ್ತು balachandrra jarkiholi ಮಾಡುತ್ತಿರುವ ಕಾರ್ಯ ಅದರ ಜೊತೆ ಜೊತೆ ಬರ್ತಾನೆ ನೋಡ್ರಿ. ಮತ್ತ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ಅಪರೂಪ ಶಾಸಕರದಾರ್ರಿ. ಆ ಶಾಸಕರ ಬಗ್ಗೆನೂ ನಾ ಹೇಳ್ಬೇಕು. balachandrra jarkiholi ಹೇಳ್ತಾ ಹೇಳ್ತಾ ಈ ಕಡೆ ಬರ್ತಾನೆ ನೋಡ್ರಿ. ಕಿತ್ತೂರು ಶಾಸಕ ಒಬ್ಬ ಅದಾನ, mahantesh dodgoudar, ಸಣ್ಣ ವಯಸ್ಸಿನ ಶಾಸಕ. ಹೋಗ್ರಿ ಒಂದು ದಿವಸ ಭೇಟಿ ಆಗ್ರಿ. ಭೇಟಿ ಆದ ತಕ್ಷಣ ನಿಮಗೆ ಯಾವ್ದು ಸ್ವಾಗತ ಸಿಗ್ತೈತಿ ನೋಡ್ರಿ. ನೀವೇನು ಕ್ಷೇತ್ರದವ್ರು ಇರಲಿ ಬಿಡಲಿ, ಹೆಂಗೆ ಬಾಲಚಂದ್ರ ಕಡೆ ಹೆಂಗೆ ಸ್ವಾಗತ ಸಿಗ್ತೈತಿ, ಹೆಂಗೆ ಬಾಲಚಂದ್ರ ಕಡೆ ನಿಮ್ಮ ಅಹವಾಲವನ್ನು ಸ್ವೀಕಾರ ಮಾಡಿ ಸಂಬಂಧಪಟ್ಟ ಇಲಾಖೆ ಮತ್ತು ಅಧಿಕಾರಿಗಳಿಗೆ ಇತ್ಯರ್ಥ ಮಾಡುವಂಥ ಇಚ್ಛಾಶಕ್ತಿ ಇಟ್ಟಂಥ ಆ ಶಾಸಕನ ಗತೆ ದೊಡ್ಡಗೌಡ ಮಹಾಂತೇಶ್ ಒಬ್ಬರದಾರ. ಅಂಥ ಶಾಸಕರನ್ನು ಒಂದು ಸಲ ಭೇಟಿಯಾಗ್ರಿ. ಯಾಕಂದ್ರೆ ಇಂಥ ಶಾಸಕರ ಇದ್ರನ್ನ ಈ ಪ್ರಜಾಪ್ರಭುತ್ವ ತಳಹದಿ ಮೇಲೆ ನಿಂದಿರ್ತೈತ್ರಿ. ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಯಾಕೆ ಹೋರಾಟ ಮಾಡ್ರೆ ಆಗುದಿಲ್ಲ. ವಿಧಾನಸಭಾ ವಿಧಾನ ಪರಿಷತ್ಗಳು ಎದಕ್ಕೆ ಬೇಕು? ಕೆಳಮನೆ ಮೇಲ್ಮನೆ. ಕೆಲವ್ರು ಅದಾರ ಮನೆ ಮನೆ ಆರಿಸಿ ಬಂದವರು ಅದಾರ್ರಿ. ಅವರಿಗೆ ಒಂದು ಸಲ M L A M L C ಆಗಿದ್ದು ಗೊತ್ತಿಲ್ರಿ, ದಿಢೀರಾಗಿ ಹೋಗಿ ಕೂತಾರಲ್ಲ, ಅವ್ರಿಗೀಗ ಕೊಂಬ ಬರಾಕತ್ತಾವ. ನಾವು ಭಾಳ ಬೆಂಬಲ ಕೊಟ್ಟಿದ್ದು, ಆದ್ರೆ ಅವರ ಮಾತಾಡುವಂಥ ಸೌಜನ್ಯತನೂ ಇಲ್ಲ. ಆದ್ರೆ ಅವ್ರದ್ದು ಭವಿಷ್ಯ ಇಪ್ಪತ್ತ್ ಮೂರದಾಗ ತಲೆ ಬುಡಕಾಕೈತಿ, ಠೇವಣಿ ನಷ್ಟ ಆಗುವಂಥ ಸುರಬಾನಗಳದಾವ ನಮ್ಮ ಕಡೆ ಸುರಬಾನಗಳು. ಆ ಸುರಬಾನಗಳ ನಾವು ಬಿಟ್ಟು ಆ ಕ್ಷೇತ್ರದಾಗ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತರದ ಆರನ್ನ ಟರ್ನಿಂಗ್ ಮಾಡುವಂಥ ಶಕ್ತಿ ಈ ನಂಬರ್ ಒನ್ ಚಾನಲ್ಗೆ ಐತಿ. ಯಾಕ ಕಾಕಾ ಸತ್ಯ ಹೇಳ್ತಾನಲ್ಲ, ಕಾಕ್ಯಾ ಸುಳ್ಳು ಹೇಳವಲ್ಲ, ಕಾಕಾ ಯಾರ ಆಮಿಷ ಅಪೇಕ್ಷೆಗೆ ಬಿದ್ದು ಬೀಳಾವಲ್ಲ, ನೇರ ದಿಟ್ಟ ನಿರಂತರ ಹೇಳವ, ದಾಡ್ಸಿಲೆ ಹೇಳವ. ಖಾರ ಹತ್ತೈತಿ ಕರೆ, ಅದು ಖಾರದಾಗೂ ಹೊಟ್ಟೆಯಾಗಿನ ಕೆಲವು ಕ್ರಿಮಿನೂ ಸಾಯ್ತಾವತ್ರಿ. ಖಾರನೂ ತಿನ್ಬೇಕು, ವಿಟಾಮಿನ್ ಸಿ ವಿಟಾಮಿನ್ ಸಿ ಇದ್ದಂಗೆ ಇದಕ್ಕೆ ನಂಬರ್ ಒನ್ ಚಾನಲ್. ಕಿತ್ತೂರು ಮಹಾಂತೇಶ್ ಶಾಸಕ ದೊಡ್ಡಗೌಡರನ್ನ ಹೋಗಿ ಅಭಿವೃದ್ಧಿ ಕಾರ್ಯಗಳನ್ನ ನೋಡ್ರಿ. ಕಲ್ಯಾಣ karnataka ಆಗತೈತಿ ಇವತ್ತು. ರಾಣಿ ಚೆನ್ನಮ್ಮ ಹುಟ್ಟಿದಂಥ ಒಂದು ನಾಡು ಅದು, ನೂರಾರು ಕೋಟಿ ರೂಪಾಯಿ ತರುವಂಥ ಶ್ರಮ ವಹಿಸಾಕತ್ತಾರ. ಆದ್ರೆ ಅಲ್ಲಿಯೂ ಬಂದೈತಿ ಅಡ್ಡ ಕೊರೋನಾ. ಅದು ಎಲ್ಲೇರಿ ನೂರಾರು ಕೋಟಿ ಈಗ ಬತ್ತಂದ್ರ Karnataka ರಾಜ್ಯದಾಗ ಉತ್ತರ karnataka ದಾಗ ಕಿತ್ತೂರು ಪ್ರವಾಸಿ ಕೇಂದ್ರ ಆಕೈತಿ. ಬೀದರ್ದಿಂದ ಹಿಡಿದು ಮೈಸೂರು ಅವರ ಕಿತ್ತೂರು ನಾಡು ನೋಡಕ್ಕೆ ಹೋಕೈತಿ. ಅದಕ್ಕೆ Mahantesh dodgoudar ಶ್ರೇಯಸ್ಸ ಸಲ್ಬೇಕು, Mahantesh dodgoudar ಬೆನ್ನ ಚಪ್ಪರ್ಸ್ಬೇಕು. ಇಂಥ ಅದ್ಭುತ ಶಾಸಕರದಾರ. ಇಂಥ ಅದ್ಭುತ ಶಾಸಕರ ಬಗ್ಗೆ ಇವರು ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಒಳ್ಳೆಯವರು ಅದಾರ, ಬೆಂಕಿ ಮಾತಾಡೋರು ಅದಾರ, ಜಾತಿವಾದಿ ಮಾಡೋರು ಅದಾರ, ಕಡ್ಡಿ ಕೊರದ ಪೆಟ್ರೋಲ್ ಗೊಜ್ಜವರು ಅದಾರ. ಕೆಲವರು ಕಾಯಕ ಯೋಗದಿಂದ ಬಂದವರು, ಅನ್ನದಾಸೋಹ ಮನೆತನದಿಂದ ಬಂದವರು, ಬಸವಣ್ಣನ ನುಡಿಗಳನ್ನು ತತ್ವ ಸಿದ್ಧಾಂತದಂತೆ ನಡೆಯೋರು ಅದಾರ. ಅಂಥ ಶಾಸಕರಿಗೆ ನಾವು ಲೈಕ್ ಮತ್ತು ಶೇರ್ ಮಾಡ್ಬೇಕಲ್ರಿ ನೀವು. ಹಂಗಾದ್ರೆ ಇವರಿಬ್ಬರು ಅಪರೂಪದ ಶಾಸಕರ ಬಗ್ಗೆ ನಿಮ್ಮ ಅನಿಸಿಕೆ ಏನದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮುಂದೆ ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಂಬರ್ ಒನ್ ಚಾನಲ್ ತಪ್ಪದ ಫಾಲೋ ಮಾಡ್ರಿ, ತಪ್ಪದ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ರಿ. ನಾ ಕೇಳೋದು ನಿಮ್ಮ ಕಡೆ ಅದು ಒಂದ. ನಮಸ್ಕಾರ.